ಹಾಯ್ ಹಲೋ ಎಲ್ಲ ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು ನಾವು ಸೋರೆಕಾಯಿ ಮಜ್ಜಿಗೆ ಹುಳಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಸೋರೆಕಾಯಿನ ಚೆನ್ನಾಗಿ ಎಳೆ ತಗೊಂಡು ಅದನ್ನು ಚೆನ್ನಾಗಿ ಕಟ್ ಮಾಡಿ ಚಿಕ್ಕ ಚಿಕ್ಕ ಸೈಜಲ್ಲಿ ಕಟ್ ಮಾಡಿ ತೊಳೆದು ಇಟ್ಕೋಬೇಕು. ತುಂಬ ಎಳೆದಾದರೆ ತುಂಬ ಒಳ್ಳೆಯದು. ಮತ್ತೊಂದು ಕಡೆ ನಾನಿಲ್ಲಿ ಸ್ಟೌವ್ನ ಅಂಟಿಸ್ಕೊಂಡು ನೀರನ್ನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನೀರು ಕಾದ ಮೇಲೆ ನಾವಿಲ್ಲಿ ಅದಕ್ಕೆ ಸೋರೆಕಾಯಿನ ಸೇರಿಸ್ಬೇಕು. ಕಟ್ ಮಾಡಿರೋಂತಹ ಸೋರೆಕಾಯಿನ ನಾನಿಲ್ಲಿ ಒಂದು ಲೀಟ್ರಷ್ಟು ನೀರನ್ನ ಕುದಿಲಿಕ್ಕೆ ಇಟ್ಟಿದ್ದೆ. ನೀವು ಯಾವ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀರಾ ಅದರ ಅನುಗುಣವಾಗಿ ನೀರನ್ನ ಇಟ್ಕೊಂಡ್ರೆ ಸಾಕಾಗುತ್ತೆ. ಈಗ ಸೋರೆಕಾಯಿ ಎಲ್ಲ ಬೇಯಬೇಕು ಚೆನ್ನಾಗಿ. ಅಷ್ಟರೊಳಗೆ ನಾವು ಇದಕ್ಕೆ ಬೇಕಾಗಿರೋ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಚಿಕ್ಕ ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಕಾಯಿ ತುರಿ, ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ ಹಾಗೂ ನೆನೆಸಿರೋಂತಹ ಅಕ್ಕಿನ ತಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಆದರೆ ಸಾಕು. ಇನ್ನು ಖಾರಕ್ಕೆ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಸೇರಿಸೋದ್ರಿಂದನೇ ಈ ಸಾಂಬಾರಿಗೆ ಸ್ವಲ್ಪ ಫ್ಲೇವರ್ ಟೇಸ್ಟ್ ಅನ್ನೋದು ಬರುತ್ತೆ. ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಕಾಳು ಮೆಣಸು ಒಂದು ನಾಲ್ಕರಿಂದ ಐದು ಕಾಳು ಮೆಣಸು. ಇದು ಬೇಕಾದರೆ ಸೇರಿಸ್ಕೊಳ್ಳಿ, ಇಲ್ಲ ಏನೂ ತೊಂದರೆ ಇಲ್ಲ. ಮಜ್ಜಿಗೆ ಹುಳಿ ಇರೋದ್ರಿಂದ ನಾ ಕೆಲವ್ರಿಗೆಲ್ಲ ತುಂಬ ಬೇಗ ಕೋಲ್ಡ್ ಆಗುತ್ತಲ್ಲ, ಅದಕ್ಕೋಸ್ಕರ ಹಾಗಿದ್ದರೆ ಮಾತ್ರ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಏನೂ ತೊಂದರೆ ಇಲ್ಲ. ಇನ್ನು ಇದನ್ನೆಲ್ಲ ಸಹ ಚೆನ್ನಾಗಿ ಗ್ರೈಂಡ್ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಸೋರೆಕಾಯಿ ಬೇಯೋವರೆಗೂ ಸಹ ನಾವು ಕಾಯಬೇಕಾಗುತ್ತೆ. ಚೆನ್ನಾಗಿ ಸೋರೆಕಾಯಿ ಅನ್ನೋದು ನೂರಕ್ಕೆ ನೂರು ಭಾಗನೂ ಸಹ ಬೇಯಬೇಕು. ಕೈಯಲ್ಲಿ ನಾವು ಗೊತ್ತಾಗುತ್ತಲ್ಲ ನಮಗೆ ಯಾವ ರೀತಿ ಅದನ್ನು ಚೆಕ್ ಮಾಡ್ಕೊಳ್ಳೋದು ಅಂತ. ಹಾಗೆ ಈಗ ಇದೇ ಬೇಯೋ ಟೈಮಲ್ಲಿ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ರುಬ್ಬಿಟ್ಕೊಂಡಿದ್ವಲ್ಲ ಮಿಶ್ರಣ, ಅದನ್ನು ಸಹ ಸೇರಿಸಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಈ ಮಸಾಲೆ ಸೇರಿಸಿದ ಮೇಲೆ ನಾವು ಸ್ಟೌವ್ನ ಆಫ್ ಮಾಡಿಬಿಡಬೇಕಾಗುತ್ತೆ. ಮೊದಲಿಗೆ ಈ ರೀತಿ ಮಜ್ಜಿಗೆ ನಾವು ಸೇರಿಸೋ ಹಾಗಿಲ್ಲ. ಈ ಮಸಾಲೆ ಹಾಗೂ ಸೋರೆಕಾಯಿ ಎಲ್ಲ ಚೆನ್ನಾಗಿ ಕುದಿ ಬರಬೇಕು. ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದಿ ಬಂದಮೇಲೆ ನಾವು ಇದನ್ನು ಆಫ್ ಮಾಡಿ ಸೈಡ್ಗೆ ಇಟ್ಕೋಬೇಕಾಗುತ್ತೆ. ಈ ಹಂತದಲ್ಲೇ ನಾವು ಇದನ್ನು ಚೆನ್ನಾಗಿ ಸಾಂಬಾರು ಅನ್ನೋದು ರೆಡಿ ಆಗೋದು. ಮತ್ತು ನಾವು ಇದನ್ನು ಮಜ್ಜಿಗೆ ಸೇರಿಸಿದ ಮೇಲೆ ಯಾವುದೇ ಕಾರಣಕ್ಕೂ ಕುದಿಸೋ ಹಾಗಿಲ್ಲ. ಹಾಗೆ ಬಿಸಿ ಇದ್ದಾಗ ನಾವು ಇದಕ್ಕೆ ಮೊಸರು ಮಜ್ಜಿಗೆ ಸೇರಿಸೋ ಹಾಗಿಲ್ಲ. ಅದಕ್ಕೋಸ್ಕರ ಆದಷ್ಟು ಸೋರೆಕಾಯಿ ಮಸಾಲೆ ಎಲ್ಲ ಚೆನ್ನಾಗಿ ಕುದಿ ಬರಬೇಕು ಹಾಗೂ ಸೋರೆಕಾಯಿ ಬೇಯಬೇಕು. ಇದನ್ನು ಈಗ ನಾನು ಆಫ್ ಮಾಡ್ತಾ ಇದ್ದೀನಿ. ಇದು ತಣ್ಣಗಾಗಬೇಕು ನಮಗೆ. ಅಷ್ಟರೊಳಗೆ ಇಲ್ಲಿ ನಾನು ಒಂದು ಕಪ್ಪಷ್ಟು ಅಂದರೆ ಒಂದು ನೂರರಿಂದ ನೂರೈವತ್ತು ಗ್ರಾಮ್ ಗಟ್ಟಿ ಮೊಸರನ್ನ ತೊಗೊಂಡು ಮಿಕ್ಸಿ ಜಾರೊಳಗೆ ಏನು ಮಸಾಲೆನ ರುಬ್ಕೊಂಡಿದ್ವಿ ಅದೇ ಮಿಕ್ಸಿ ಜಾರೊಳಗೆ ಒಂದು ರೌಂಡನ್ನ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಮೊಸರು ಅನ್ನೋದು ಉಂಡೆ ಅಥವಾ ಗಡ್ಡೆ ಎಲ್ಲ ಇರುತ್ತಲ್ಲ ಅದೆಲ್ಲ ಸಹ ನೀಟಾಗಿ ಒಂದೇ ಸಮ ನಮಗೆ ತುಂಬ ಸ್ಮೂತಾಗಿ ಆಗುತ್ತೆ. ಆವಾಗ ಮಜ್ಜಿಗೆ ಹುಳಿ ಅನ್ನೋದು ಸಹ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದ್ರ ಜೊತೆಗೆ ನಾನು ಇದಕ್ಕೆ ಸ್ವಲ್ಪ ಒಗ್ಗರಣೆನೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಸಿಂಪಲ್ ಒಗ್ಗರಣೆ, ಒಂದು ಒಂದು ಅಥವಾ ಎರಡು ಟೇಬಲ್ ಸ್ಪೂನು ಎಣ್ಣೆ, ಅಡುಗೆ ಎಣ್ಣೆ ಹಾಗೂ ಸಾಸಿವೆ ಜೀರಿಗೆ ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನು, ಒಣಮೆಣ್ಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಅಥವಾ ಎರಡು, ಹಾಗೆ ಕರಿಬೇವು, ಇನ್ನು ಒಂದು ಚಿಟಿಕೆಯಷ್ಟು ಇಂಗುನ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಸಹ ಚಿಟಪಟ ಅನ್ನಬೇಕು, ಜೊತೆಗೆ ಗರಿ ಗರಿ ಆಗಬೇಕು. ಜೀರಿಗೆ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲನೂ ಸಹ ಇದನ್ನು ನಾವು ಡೈರೆಕ್ಟಾಗಿ ಒಗ್ಗರಣೆನ ಬಿಸಿ ಇದ್ದಾಗಲೇ ಸೇರಿಸೋ ಅವಶ್ಯಕತೆ ಇಲ್ಲ. ಸಾಂಬಾರೆಲ್ಲ ತಣ್ಣಗಾಗಿದೆ ಅನ್ನೋವಾಗ ಸೇರಿಸ್ಕೊಂಡ್ರೂ ಸಾಕಾಗುತ್ತೆ. ಈಗ ನೋಡ್ಬೋದು, ಈಗ ಕೊನೆ ಹಂತ ಸಾಂಬಾರೆಲ್ಲ ಆದಷ್ಟು ತಣ್ಣಗಾಗೋಗ್ಬಿಟ್ಟಿದೆ ನಮಗೆ. ಈಗ ಇದಕ್ಕೆ ನಾನು ಒಗ್ಗರಣೆ ಸೇರಿಸ್ತಾ ಇದ್ದೀನಿ, ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಒಗ್ಗರಣೆ ಮಾತ್ರ ಬಿಸಿ ಇದೆ, ಸಾಂಬಾರು ಅನ್ನೋದು ತಣ್ಣಗಾಗೋಗಿದೆ. ಈಗ ಇದೇ ಹಂತದಲ್ಲಿ ಕೊತ್ತಂಬರಿ ಸೊಪ್ಪು ಹಾಗೂ ಏನು ಮಜ್ಜಿಗೆನ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಎಲ್ಲನೂ ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿದ್ರಲ್ಲ, ರೆಡಿ ಆಯಿತು. ಕೆಲವರು ಕೊತ್ತಂಬರಿ ಸೊಪ್ಪನ್ನ ರುಬ್ಲಿಕ್ಕೂ ಸಹ ಸೇರಿಸ್ಕೊತಾರೆ. ಗ್ರೈಂಡ್ ಏನು ನಾವು ಹಸಿಮೆಣ್ಸಿನ್ಕಾಯಿ ಕೊಬ್ಬರಿ ಎಲ್ಲ ರುಬ್ಕೊಂಡ್ವಲ್ಲ ಅದೇ ಹಂತದಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸಹ ರುಬ್ಕೊಂಡು ಸೇರಿಸ್ಕೊತಾರೆ. ಇಲ್ಲಾಂದರೆ ಈ ರೀತಿಯೂ ಸೇರಿಸ್ಕೊಬೋದು, ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ನಮಗೆ ಎಷ್ಟು ಬೇಗ ಸೋರೆಕಾಯಿ ಮಜ್ಜಿಗೆ ಹುಳಿ ಅನ್ನೋದು ರೆಡಿ ಆಯಿತು ಅಂತ. ತುಂಬ ಹೊಟ್ಟೆ ಕೆಟ್ಟಿದೆ ನಮಗೆ, ಸಾಂಬಾರು ರೈಸ್ ತಿನ್ನಬೇಕು ಅಥವಾ ಏನೋ ಸಿಂಪಲ್ಲಾಗಿ ಬೇಕು ಅನ್ನೋರು ಈ ರೀತಿ ಆರಾಮಾಗಿ ಮಾಡ್ಕೊಬೋದು. ಹೊಟ್ಟೆ ಅನ್ನೋದು ತುಂಬ ಖುಷಿಯಾಗುತ್ತೆ, ನಿಮ್ಮ ಮನಸ್ಸು ಸಹ ತುಂಬ ಖುಷಿಯಾಗುತ್ತೆ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಸಹ ನಿಮ್ಮೆಲ್ಲರಿಗೂ ಧನ್ಯವಾದಗಳು.